ನಮಸ್ಕಾರ ಸ್ನೇಹಿತರೆ, ಈ ವಾರದ ಎಲಿಮಿನೇಷನ್ ಆಗಲೇ ಪ್ರಕ್ರಿಯೆ ಶುರುವಾಗಿದೆ. ಇವತ್ತು ಈ ವಾರ ಎಲಿಮಿನೇಟ್ ಆಗ್ತಿರೋದು ಕೂಡ ಯಾರು ಅಂತ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಒಂದು ಕಡೆ ವಿನಯ್, ಮತ್ತೊಂದು ಕಡೆ ಸಂಗೀತ, ಹಾಗೆ ಮೈಕಲ್, ಸಿರಿ, ಪವಿ ಪೂವಯ್ಯ, ಪ್ರತಾಪ್, ಇಷ್ಟು ಜನರು ಕೂಡ ನಾಮಿನೇಟ್ ಆಗಿದ್ದಾರೆ. ಏನೇ ನಾಮಿನೇಷನ್ ಎಲ್ಲರೂ ಕೂಡ ಅಂದಾಜು ಮಾಡ್ತಿರ್ಬೋದು, ಈ ವಾರ ಸಿರಿ ಬಹುತೇಕ ಹೊರಗೆ ಬರ್ತಾರೆ ಅಥವಾ ಪವಿ ಪೂವಯ್ಯ ಅವರು ಬಹುತೇಕ ಹೊರಗೆ ಬರ್ತಾರೆ ಅಂತ. ಹೌದು ಸ್ನೇಹಿತರೆ, ಆದರೆ ನಿಮ್ಮ ಊಹೆ ಇಲ್ಲಿ ತಪ್ಪಾಗುತ್ತೆ ಅಂತ ಹೇಳ್ಬೋದು. ಯಾಕೆಂತಂದರೆ ಈ ವಾರ ಹೊರಗೆ ಬರ್ತಿರೋದು ಶಾಕಿಂಗ್ ಸ್ಪರ್ಧಿ ಅಂತಲೇ ಹೇಳ್ಬೋದು. ಹೌದು, ಅದು ಬೇರೆ ಯಾರೋ ಅಲ್ಲ, ಅದೇ ಮೈಕಲ್. ಹೌದು ಸ್ನೇಹಿತರೆ, ಈ ವಾರ ದೊಡ್ಡ ಟ್ವಿಸ್ಟ್ ಆಗಲಿದೆ. ಸಿರಿನೂ ಹೊರಗೆ ಬರ್ತಿಲ್ಲ, ಹಾಗೆ ಇವರು ಕೂಡ ಹೊರಗೆ ಬರ್ತಿಲ್ಲ, ಪವಿ ಪೂವಯ್ಯನೂ ಕೂಡ ಹೊರಗೆ ಬರ್ತಿಲ್ಲ. ಈ ವಾರ ಹೊರ ಬರ್ತಾರೆ ಅಂತ ಸ್ಪರ್ಧಿ ಅದು ಮೈಕಲ್. ಮೈಕಲ್ ಅವರಿಗೆ ತೀವ್ರವಾದ ಓಟು ಕಡಿಮೆ ಬಂದಿದೆ. ಹಾಗೆಯೇ ಇತ್ತೀಚೆಗೆ ಮೈಕಲ್ ಅವರ ದುರಾಂಕಾರದ ಮಾತುಗಳು ವೀಕ್ಷಕರು ಕೂಡ ಇಷ್ಟ ಆಗ್ತಿಲ್ಲ. ಅಷ್ಟೇ ಅಲ್ಲದೆ ಮೈಕಲ್ ಅವರು ಸರಿಯಾದ ರೀತಿ ನಾಮಿನೇಟ್ ಕೂಡ ಆಗ್ತಿರಲಿಲ್ಲ. ಆ ಕಾರಣಕ್ಕಾಗಿ ಅವರು ಸೇವ್ ಆಗ್ತಾ ಹೋಗ್ತಿದ್ರು. ಈ ವಾರ ನಾಮಿನೇಟ್ ಆಗಿದ್ದಾರೆ, ಆದರೆ ಈ ವಾರ ಅವ್ರು ಯಾರಿಗೂ ಕೂಡ ಅವ್ರಿಗೆ ಅಷ್ಟಾಗಿ ಓಟ್ ಬಿದ್ದಿಲ್ಲ. ಕಾರಣಕ್ಕೆ ಸದ್ಯ ಈ ವಾರ ಅವರು ಹೊರಗೆ ಬರೋದು ಬಹುತೇಕ ಫಿಕ್ಸ್ ಅಂತಲೂ ಕೂಡ ಹೇಳಲಾಗಿದೆ.